ಸರ್, MRಗಳಿಗೆ ಹೇಳ್ತೀವಿ ಸರ್. ಅಲ್ಲೇ ಫೋನ್ ಹಚ್ಚಿ ನಮ್ಮ ಕಡೆ ಹಾಕ್ತಾರೆ ಸರ್. ಆಫೀಸಿಗೆ ಫೋನ್ ಮಾಡ್ತಾರೆ ಸರ್. ವಿತ್ ಫೋನ ಮಾಡ್ಕೊಂತಾರೆ ಅವ್ರು OTP ತೊಗೊಂಡು.
ಇಸ್ಲಾಂಪುರ ಅಂತ ಒಂದೇ ಅಲ್ಲ, ಈ ಒಟ್ಟು ನಮ್ಮ ಮತಕ್ಷೇತ್ರದಲ್ಲಿ ಎಷ್ಟು ತಾಂಡಗಳು ಬರ್ತಾವೆ, ಮಜ್ರೆಗಳು ಬರ್ತಾವೆ, ಅದಕ್ಕೆ ಅಲ್ಲಿ ಒತ್ತು ಕೊಡಕ್ಕೆ ನಿಮ್ಗೆ, ಯಾಕಂದ್ರೆ ನಿಮ್ಮ ಆಫೀಸರೇ ಬರ್ಬೇಕು.
ಸರ್.
ಈಗ ನೀವು ಬಂದಿರಿ, ಅವ್ರಿಗೆ ನೀವು ಹೋಗಿ ಹೇಳ್ಬೇಕು.
ಹಾಂ ಸರ್. ಇಲ್ಲ, ಹೇಳ್ತೀವಿ ಸರ್ ನಾವು.
ಯಾರಾದ್ರಲ್ಲಿಂದ ಗೃಹಜ್ಯೋತಿಯಿಂದ ವಂಚಿತರಿದ್ರು ಅವ್ರಿಗೆ ಅಲ್ಲಿ ಅರ್ಜಿ ಹಾಕೋದಂದ್ರೆ ಅವೇರ್ನೆಸ್ ಮೂಡಿಸ್ಬೇಕು. ಅವ್ರಿಗೆ ಅವೇರ್ನೆಸ್ ಕೊಟ್ಟು ಅವ್ರು ಅರ್ಜಿ ಹಾಕೋಂಗೆ ಪ್ರೇರೇಪಿಸಬೇಕು.
ರೈಟ್ ಸರ್, ರೈಟ್. ಹಾಂ ಸರ್.
ಪ್ರೇರೇಪಿಸಿ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಹೋಗಿ ಆ ಯೋಜನೆ ಮುಟ್ಬೇಕು ಅಂತ ಕೆಲಸ ಮಾಡೋದು ನೀವು ಅದಕ್ಕೆ ಕೆಲಸ ಮಾಡಬೇಕು.
ಹಾಂ ಸರ್, ಮಾಡ್ತೀವಿ ಸರ್.
ಈಗ ನೀವು ಒಂದು 2 ದಿನ ಯಾಕೆ ಬೇಕ್ರಿ ಅದಕ್ಕೆ?
2 ದಿನದಾಗ ಕಳಿಸಿ.
ಇವತ್ತು ನನಗೆ ಆಫ್ಟರ್ನೂನ್ ಕೊಡಿ, ನನಗೆ ಮಧ್ಯಾಹ್ನ ಮ್ಯಾಗ ಕೊಡ್ರಿ.
ಇವತ್ತೇ ಕಳಿಸ್ರಿ, ಇವತ್ತು ಕಳಿಸ್ರಿ.
ಆಯ್ತು ಆಯ್ತು ಸರ್.
ಈಗ ನಾವು ಅಲ್ಲಿ ಏನು ಉತ್ತರ ಕೊಡ್ಬೇಕು ಡಿಸ್ಟಿಕ್ ಲೆವೆಲ್ ಹೋಗಿ
ಈಗ ಹೋದ್ಮ್ಯಾಗ ನೋಡಿ ಮಾಡಿ ಕಳಿಸ್ಕೊಡ್ತೀನಿ.
ಇದನ್ನ ಇಷ್ಟು ತೊಗೊಂಬರ್ತೀವಿ, ಇದನ್ನ ಹೆಂಗೆ ಒಟ್ಟ ಪೇಜ್ ಏನೂ ಚೇಂಜ್ ಆಗಿಲ್ಲ ಇದು.
ಹಾಂ,
ಹಿಂಗಾದ್ರೆ ಹೆಂಗೆ ಕೊಡ್ಬೇಕು ಸರ್ಕಾರ? ನಮ್ಗೇನು ಗೊತ್ತಾಗ್ಬೇಕ್ರಿ ಯಾವ ಹಳ್ಳ್ಯಾಗ ಉಳ್ದದ, ಯಾವ ಹಳ್ಳಿ ಒಳಗೆ ಉಳ್ದದ.
ಇವತ್ತು ಕೊಡ್ತಾರೆ ಸರ್.
ಯಾವ ಊರ್ದು ಉಳಿತು, ಯಾವ ಗ್ರಾಮ ಪಂಚಾಯತ್ದು ಉಳ್ದದ, ಏನು ವಿತ್
ನಾವು ಡಿಸ್ಟಿಕ್ ಲೆವೆಲ್ ಮೀಟಿಂಗ್ ಒಳಗೆ ಏನಂತ ಉತ್ತರ ಕೊಡ್ಬೇಕು? ಇಷ್ಟೇ ಇಟ್ಕೊಂಡ್ ಬರ್ತೀರಲ್ರಿ ಅಂತ ಹೇಳ್ತಾರೆ ಅವರು. ನಿಮ್ಮ AD ಅವ್ರು ಕೇಳಿದ್ರೆ ಸಮ ಇಲ್ಲ, ಅವರೆಲ್ಲ ನಿಮ್ಮ ಪರವಾಗಿ ಮಾತಾಡ್ತಾರೆ ಅವರು. ಮತ್ತು ಆಫೀಸರ್ ಅವರು
ನಾವು ಯಾವುದು ಮೀಟಿಂಗ್ ಆದ್ರೂ ನಿಮ್ಮ ನಾವು ಸಣ್ಣ ಮಕ್ಳ ಥರ ಕಂಪ್ಲೇಂಟ್ ಹೇಳೋದು ಅದು ಸರಿ ಇರಲ್ಲ ರೀ. ಅಲ್ಲಿ ಅವ್ರು ಹಂಗೆ ಹಿಂಗೆ ಅಂತ ಹೇಳಿ ಇದ್ದವ್ರಿಗೆ ಈಗ ನಾವು ಹೊಸ ಕನೆಕ್ಷನ್ ಅದು 600 ಹೊಸ ಕನೆಕ್ಷನ್ ಅಂತ ಹೇಳ್ತೀವಿ. ಬಟ್ ಅದು 600 ಇದ್ದವ್ರು ಯಾವಾಗ ತೊಗೊಂಡ್ರು ಕನೆಕ್ಷನ್ ಅನ್ನೋದು, ಯಾಕಂದ್ರೆ ಅವ್ರು ತೊಗೊಂಡು ಎಷ್ಟು ದಿನಕ್ಕೆ ಅವೈಲ್ ಆಗುತ್ತಾ ಬೇಕು.
ಸರ್, ಅದೇ ಸ್ವಲ್ಪ ಟೈಮ್ ತೊಗೋತೀವಿ ಸರ್ ನಮ್ಗೆ.
ಹಾಂ, why it's taking time?
ಏನಾಗ್ತದೆ ಸರ್, ಈಗ ನಾವು ಈ ತಿಂಗಳು ಡೇಟಾ ತೊಗೋತೀವಲ್ಲ ಸರ್, ಈ ಡೇಟಾ ಸಬ್ಮಿಟ್ ಆಗ್ಬೇಕು ಸರ್. ಅವ್ರಿಗೆ ಸಬ್ಮಿಟ್ ಆಗಿ ಅವ್ರಿಗೆ ಹೋಗ್ಬೇಕು ಸರ್. ಅದು ಅವ್ರ ಡೇಟಾ ಬೇಸ್ನಾಗ ಇದು ಮಾಡ್ಕೋಬೇಕು ಸರ್. ಅದನ್ನ ಹೋಗಿ ಎನೇಬಲ್ ಮಾಡ್ತಾರೆ ಸರ್ ಅವ್ರು ಪ್ರಾಪರ್.
ಈಗ ಟೈಮ್ ತೊಗೊಬಾರ್ದು. ಇನ್ the beginning ಏನು ಇನಿಷಿಯಲ್ ಇತ್ತಲ್ಲ, ಅವಾಗ ರಶ್ ಇತ್ತದು.
ಹಾಂ ಸರ್.
ಅವಾಗ you can say like this. Now it's free, same resource ಏನಾರು ಹ್ಯೂಮನ್ ಅದಾವ. ಅದ್ರೊಳಗೆ 2 ತಾಲೂಕುಗಳ ನಮ್ಮ ಜಿಲ್ಲೆಯಿಂದ ನಾಮಿನೇಟ್ ಆಗ್ಯಾವ.
ನಮ್ಮ ತಾಲೂಕಿನ
ರಾಜ್ಯಾದ್ಯಂತ ಯಾರು ಚೆನ್ನಾಗಿ ಕೆಲಸ ಮಾಡ್ಯಾರ ಅವ್ರದ್ದೆಲ್ಲ ಇದು ನೋಡಿ ರಾಜ್ಯದವರು ಒಂದು ಪ್ರಶಸ್ತಿ ಕೊಡಲಿಕ್ಕೆ, ಪ್ರೈಸ್ ಕೊಡಲಿಕ್ಕೆ ಯೋಚನೆ ಹಾಕ್ಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಿಂದ 2 ತಾಲೂಕು ನಾಮಿನೇಟ್ ಆಗ್ಯಾವ. ಅದ್ರೊಳಗೆ ಬಾಗೇವಾಡಿ ಒಂದಿದೆ, ಕೋಲಾರ ಬಾಗೇವಾಡಿ 2 ತಾಲೂಕುಗಳು ನಾಮಿನೇಟ್ ಮಾಡಿ ಇಲ್ಲಿಂದ ಜಿಲ್ಲೆಯಿಂದ ನಾಮಿನೇಟ್ ಮಾಡಿ ಕಳಿಸಿದ್ದಾರೆ. ಸೊ ಅದು ತಮಗೂ ಕೂಡ ಹೆಮ್ಮೆ ವಿಚಾರ.
ಅಂದ್ರೆ ಸ್ಕೂಲ್ ಮಕ್ಳಿಗೆ ಹೋಗಕ್ಕೆ ಅನುಕೂಲ ಆಗ್ಬೇಕಲ್ಲ ಸರ್. ಅದು ಪ್ರಾಬ್ಲಮ್ ಆಗಬಾರ್ದು ಅನ್ನೋದು ಮತ್ತೇನಿಲ್ಲ, ಅದೇ ಉದ್ದೇಶ.
ಅದನ್ನು ಅನುಗುಣವಾಗಿ ಹುಡುಗರಿಗೆ ಖಾಲಿ ಟೈಮಿಗೆ ಸರಿಯಾದ ಸಮಯಕ್ಕೆ ಬಸ್ ಬರಂಗ ಬಸ್ನಾಗ ಫುಲ್ ರಶ್ ಆಗಿ
ಅದು ನೋಡಿ ಸರ್, ಯಾಕಂದ್ರೆ ಹಳ್ಳಿ ವಾತಾವರಣ ಸರ್, ಗಾಡಿಗಳು ಜಾಸ್ತಿ ವೆಹಿಕಲ್ಸ್ ಮ್ಯಾಗ ಹೋಗೋದು ಬರೋದು, ಮತ್ತೆ ಏನರ ಆದ ಸುಮ್ಮನೆ ಸಮಸ್ಯೆ. ಬಸ್ನ್ಯಾಗ ಸೇಫ್ಟಿ ಇರ್ತವೆ ಮಕ್ಕಳು.
ಸ್ಕೂಲ್ ಟೈಮಿಂಗ್ ಸ್ವಲ್ಪ ಅದನ್ನು ಮಾಡಿ
ನೋಡಿ ಸರ್, ಅದು ಸ್ವಲ್ಪ ಇದು ಮಾಡಿ ಸರ್.
ನೋಟ್ ಮಾಡ್ಕೊಳ್ರಿ,
ನೋಟ್ ಮಾಡ್ಕೊರಿ ಎಲ್ಲ.
ಹೇಳಾಕತ್ತೀನಿ ನಿಮ್ಮ ನಾನು.
ಅಂದ್ರೆ ಬಸ್ ಅದಾವತ್ರಿ ಇವರು ಮುದ್ದೇಬಿಹಾಳದಿಂದ
81 ಬಸ್ ಅದ ಸರ್ ಟೋಟಲಿ. ಬಸವನ ಬಸ್ ಘಟಕಕ್ಕೆ 81 ಬಸ್ ಅದಾವೆ, ಹೌದ್ರಾ? ಈಗೇನೋ ಮೊನ್ನೆ ಬಬಲಾದಿ ಬಿಟ್ಟಾರೆ ನಮ್ಮಲ್ಲಿ, ಬಸವನ ಟು ಬಬಲಾದಿ ಓಡ್ತದೆ. ಆ ಕಡೆ ಎರವಲು ಬಸ್ ಕಡಿತಗೊಳಿಸ್ರಿ, ನಿಮ್ಮ ಕಡೆ ಲಾಂಗ್ ರೂಟಿಗೆ ಬಸ್ ಓಡಿಸ್ಕೋರಿ.
ಅವ್ರು ಚೂಸ್ ಮಾಡ್ತಾರೆ.
ನಮ್ಮಲ್ಲಿ ಎರಡೆರಡು ಆಫೀಸ್ ಚೇಂಜ್ ಮಾಡಿದ್ವಿ, ಆ ಕಡೆ ಮಾಡಿದ್ದೀವಿ ಮೊದಲ.
ಅಲ್ಲಿ ಮೂಲ್ಯಾಗ ಮಾಡಿದ್ರೆ ಯಾರು
ಅಧ್ಯಕ್ಷರು ಇಲ್ಲ ಸರ್, ಅದು ಯಾಕೆ ನನಗೆ.